Ssarkar News ವಾಹಿನಿಗೆ ಸ್ವಾಗತ. ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಗಾರದೇವರಹಟ್ಟಿ ಗ್ರಾಮದ ಶ್ರೀ ಬಂಗಾರದೇವರ ಸ್ವಾಮಿ ಬಂಗಾರದ ಆಭರಣಗಳು ಸುಮಾರು 60 ವರ್ಷಗಳ ಹಿಂದೆ ಕಳ್ಳತನ ಮಾಡಿದ್ದಾರೆಂದು ಅಂದು ಪೂಜಾರಿಕೆ ಮಾಡ್ತಾ ಇದ್ದ ಪೂಜಾರಿ ಓಬಯ್ಯ ಮತ್ತು ಅಣ್ಣ ತಮ್ಮಂದಿರು ಅಂದಿನ ಯಜಮಾನರ ನಡುವೆ ಗಲಾಟೆಗಳು ನಡೆದು ವ್ಯಾಜ್ಯಗಳು ನಡೆದಿದ್ದಾವಂತೆ. ಅಂದಿನ ಪೂಜಾರಿ ಬಂಗಾರದೇವರ ಆಭರಣವನ್ನ ಯಾರು ನೋಡಬಾರದು ಎನ್ನುವ ಪದ್ಧತಿಯಂತೆ ಆಭರಣವನ್ನ ದೇವಾಲಯದ ಪೌಳಿ ಪಕ್ಕದಲ್ಲಿ ಇದ್ದ ಕಬ್ಬಿಣದ ಲಾಕರ್ನಲ್ಲಿ ಅಡಗಿಸಿಟ್ಟು ಯಾರಿಗೂ ತಿಳಿಸದೆ ಅಥವಾ ಮರೆತು ಬಂಗಾರದ ಆಭರಣಗಳು ಕಳ್ಳತನ ಮಾಡಿದ್ದಾರೆಂದುಕೊಂಡಿದ್ರಂತೆ. ಆದರೆ ಸುಮಾರು 1.5 ಕೆಜಿ ಬಂಗಾರದ ಆಭರಣಗಳು ದೇವಾಲಯದ ಪಕ್ಕದಲ್ಲಿ ಇದ್ದ ಕಬ್ಬಿಣದ ಟಜೀರಿಯಲ್ಲಿ ಪತ್ತೆಯಾಗಿದ್ದು ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ದಾರೆ.